ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೀಕ್ಷಕರೆಲ್ಲರಿಗೂ ಕೂಡ ನಮಸ್ಕಾರ. ನಾವು ರಾಮಾಯಣದ ಚಿಂತನೆಯಲ್ಲಿದ್ದೇವೆ. ಸುಂದರಕಾಂಡದ ಚಿಂತನೆಯನ್ನು ನಾವು ಆರಂಭಿಸಿದ್ದೇವೆ ಹಿಂದಿನ ಸಂಚಿಕೆಯಿಂದ. ಇವಾಗ ಆಂಜನೇಯ ತಾನು ಲಂಕೆಯೊಳಗೆ ಪ್ರವೇಶ ಮಾಡಿದ್ದಾನೆ. ಹೇಗೆ ಪ್ರವೇಶ ಮಾಡಿದ್ದಾನೆ ಅಂದರೆ, ಎಡಕಾಲನ್ನು ಎತ್ತಿ ತಾನು ಮುಂದೆ ಇಟ್ಟಿದ್ದಾನೆ, ಹಿಂದಿನ ದ್ವಾರದಿಂದ ಪ್ರವೇಶ ಮಾಡಿದ್ದಾನೆ. ಯಾವಾಗಲೂ ಕೂಡ ಶತ್ರುಗಳ ಆ ಒಂದು ಊರನ್ನು ಪ್ರವೇಶ ಮಾಡಬೇಕಿದ್ರೆ ಹಿಂದಿನ ಬಾಗಿಲಿಂದ ಹೋಗಬೇಕು ಅಂತ ಹೇಳ್ತಾರೆ. ಹಿಂದಿನ ಬಾಗಿಲಿನಿಂದ ಹೋದರೆ ಈ ಶತ್ರುಗಳಾದವರು, ಆ ಶತ್ರುವನ್ನು ನಾವು ಗೆಲ್ಲಬಹುದು ಅಂತ ಹೇಳುವಂಥದ್ದು. ಆ ಕಾರಣದಿಂದ ಆಂಜನೇಯ ಹಿಂದಿನ ಬಾಗಿಲಿನಿಂದ ತಾನು ಪ್ರವೇಶ ಮಾಡಿದ್ದಾನೆ. ಇದೇ ಥರದ ಘಟನೆಯನ್ನು ನಾವು ಮಹಾಭಾರತದಲ್ಲಿ ನೋಡ್ತೇವೆ. ಯಾವಾಗ ಜರಾಸಂಧನ ಊರಿನೊಳಕ್ಕೆ ಪ್ರವೇಶ ಮಾಡ್ತಾನೋ ಭಗವಂತ ಶ್ರೀಕೃಷ್ಣ ಕೃಷ್ಣ ಭೀಮಾರ್ಜುನರ ಜೊತೆಯಲ್ಲಿ, ಆವಾಗ ಅವನೂ ಕೂಡ ಪ್ರವೇಶ ಮಾಡುವಂಥದ್ದು ಹಿಂಬಾಗಿಲಿನ ಮೂಲಕ. ಶತ್ರು ರಾಜ್ಯದೊಳಗೆ ಪ್ರವೇಶ ಮಾಡಬೇಕಿದ್ರೆ ಹಿಂಬಾಗಿಲು ಅಂತ ಹೇಳುವಂಥದ್ದನ್ನೆಲ್ಲ ವಿಶೇಷವಾಗಿ ನಮ್ಮ ಪುರಾಣಗಳು ತಿಳಿಸಿಕೊಡ್ತದೆ. ಈ ರೀತಿಯಾಗಿ ಒಳಗೆ ಪ್ರವೇಶ ಮಾಡಿದಂಥ ಆಂಜನೇಯ ಆ ಲಂಕೆಯ ಸೌಂದರ್ಯವನ್ನು ತಾನು ನೋಡ್ತಾನೆ. ಬಹಳ ಸುಂದರವಾದಂತಹ ಪಟ್ಟಣ ಅದು ಲಂಕೆ. ಆ ಸೌಂದರ್ಯಕ್ಕೆ ಆಂಜನೇಯನೇ ಮಾರು ಹೋಗುತ್ತಾನಂತೆ. ಅಲ್ಲಲ್ಲಿ ರಾತ್ರಿ ಆಗಿದ್ರೂ ಕೂಡ ಎಲ್ಲರೂ ನಿದ್ರಿಸುವುದಿಲ್ಲ. ಹೆಚ್ಚಾಗಿ ರಾಕ್ಷಸರು ರಾತ್ರಿ ಹೊತ್ತು ನಿದ್ರಿಸುವುದಿಲ್ಲ. ಅಲ್ಲಲ್ಲಿ ಕೆಲವೊಬ್ಬರು ಮಾತ್ರ ಪಾನಮತ್ತರಾಗಿ ಮಲಗಿದ್ದಾರೆಯೇ ಹೊರತು ಕುಡಿದು ತಿಂದು ಹೆಚ್ಚಿನವರು ಎಚ್ಚರವಾಗಿಯೇ ಇದ್ರು. ಅನೇಕ ಕಡೆಯಲ್ಲಿ ಸುಶ್ರಾವ್ಯವಾಗಿ ಸಂಗೀತ ಕೇಳಿ ಬರ್ತಾ ಇತ್ತಂತೆ ಆಂಜನೇಯನಿಗೆ. ಕೆಲವು ಕಡೆಯಲ್ಲಿ ವಾದ್ಯಗೋಷ್ಠಿಗಳು ಕೇಳಿ ಬರ್ತಾ ಇತ್ತು. ಇನ್ನು ಕೆಲವು ಕಡೆಯಲ್ಲಿ ಚರ್ಚೆ ಮಾಡ್ತಾ ಇದ್ರು. ಇನ್ನೆಲ್ಲಿಯೋ ಒಂದು ಕಡೆಯಲ್ಲಿ ಹಾಡು ಹಾಡ್ತಾ ಇದ್ರು. ಮತ್ತೆಲ್ಲಿಯೋ ಬೆಳದಿಂಗಳಲ್ಲಿ ಊಟ ಮಾಡ್ತಾ ಇದ್ರು. ಆ ಬೆಳದಿಂಗಳ ರಾತ್ರಿ ಬಂದಿದ್ದಾನೆ ಆಂಜನೇಯ ಅಲ್ಲಿ. ಇನ್ನೆಲ್ಲಿಯೋ ಒಂದು ಕಡೆಯಲ್ಲಿ ಜಟ್ಟಿಗಳು ತಾವು ತಮ್ಮ ಭುಜಗಳನ್ನು ತಟ್ಟಿಕೊಳ್ತಾ ಇದ್ರು, ಆ ಶಬ್ದ ಕೇಳಿ ಬರ್ತಾ ಇದೆ. ಇನ್ನೆಲ್ಲಿಯೋ ಒಂದು ಕಡೆಯಲ್ಲಿ ಯಾವ್ಯಾವುದೋ ಮೃದಂಗ, ವೀಣೆ ಮುಂತಾದಂತಹ ವಾದ್ಯಗಳನ್ನೆಲ್ಲ ನುಡಿಸ್ತಾ ಇದ್ದಾರೆ, ಇದೆಲ್ಲ ಶಬ್ದ ಕೇಳಿ ಬರ್ತಾ ಇದೆ. ಎಲ್ಲವನ್ನೂ ನೋಡ್ತಾ ನೋಡ್ತಾ ಆಂಜನೇಯ ಬಂದದ್ದು ತನ್ನ ತಾಯಿಯನ್ನು ಹುಡುಕ್ಲಿಕ್ಕಾಗಿ. ಎಲ್ಲ ಕಡೆ ಹುಡುಕ್ತಾನೆ. ಆತ ಲಂಕೆಯಲ್ಲಿ ಹುಡುಕದೇ ಇದ್ದಂತಹ ಜಾಗವೇ ಇಲ್ಲ ಅಂತ ಹೇಳ್ಬೋದು. ಮೊಟ್ಟ ಮೊದಲ ಬಾರಿಗೆ ತಾನು ದೇವಾಲಯವನ್ನು ಹೋಗಿ ನೋಡ್ತಾನೆ, ಅಲ್ಲಿದ್ದಾಳ ಅಂತ. ದೇವಾಲಯದಲ್ಲಿ ಇಲ್ಲ. ಆನಂತರ ಬಂದ ಸರೋವರದ ಬಳಿಯಲ್ಲಿ ಹುಡುಕಿದ, ಅಲ್ಲಿಯೂ ಇಲ್ಲ. ಇನ್ನು ಹೂದೋಟಗಳಲ್ಲಿ ಹುಡುಕಿದ. ಅದಲ್ಲದೆ ಇನ್ನು ಎಲ್ಲೆಲ್ಲ ಸ್ತ್ರೀಯರು ಹೋಗಿ ಕುತ್ಕೊಂಡಿರಬಹುದು, ಆ ಎಲ್ಲ ಕಡೆಯಲ್ಲಿಯೂ ಹುಡುಕುತ್ತಾನೆ. ಆದರೆ ಕ್ರೀಡೆಯನ್ನೆಲ್ಲ ನಡೆಸುವಂತಲ್ಲಿ ಎಲ್ಲಿ ಆಟ ವಿನೋದಗಳು ಆಗ್ತದೋ ಅಲ್ಲಿಯೂ ತಾನು ಹೋಗುತ್ತಾನೆ. ಮನೆ ಮನೆಗಳಲ್ಲಿ ಹುಡುಕುತ್ತಾನೆ, ಕೋಟೆ ಕೊತ್ತಲಗಳಲ್ಲಿ ಹುಡುಕುತ್ತಾನೆ, ದೇವಾಲಯಗಳಲ್ಲಿ ಚಿಕ್ಕ ಚಿಕ್ಕ ಗುಡಿಗಳಲ್ಲಿ ನೋಡ್ತಾನೆ. ಲಂಕೆಯಲ್ಲಿ ಒಂದಿಷ್ಟು ಜಾಗವನ್ನು ಬಿಡದೆ ಎಲ್ಲ ಕಡೆಯಲ್ಲಿ ಸೀತೆಯನ್ನು ಶೋಧನೆ ಮಾಡ್ತಾನೆ ಆಂಜನೇಯ. ಆದರೆ ಎಲ್ಲಿಯೂ ಕೂಡ ಸೀತೆ ಆತನಿಗೆ ಕಾಣುವುದಿಲ್ಲ. ಹೀಗೆ ಹುಡುಕುತ್ತಾ ಇರಬೇಕಾದ್ರೆ ಲಂಕೆಯಲ್ಲಿ ಒಂದು ಮನೆಯಲ್ಲಿ ಹರಿನಾಮ ಸಂಕೀರ್ತನೆ ಆತನಿಗೆ ಕೇಳಿ ಬರ್ತದೆ, ಹರಿನಾಮ ಸ್ಮರಣೆ ಕೇಳ್ತದೆ. ಇದು ಎಲ್ಲಿ ಅಂತ ತಾನು ಮೇಲೆ ಮಾಡಿನ ಮೇಲೆ ಹತ್ತಿದವ ಅಲ್ಲಿಂದಲೇ ನೋಡ್ತಾನೆ, ಅದು ವಿಭೀಷಣನ ಮನೆ. ವಿಭೀಷಣನ ಮನೆಯಲ್ಲಿ ಆತ ಭಗವಂತನ ಭಕ್ತ, ಆತ ಅಲ್ಲಿ ಹರಿನಾಮ ಸ್ಮರಣೆಯಲ್ಲಿದ್ದಾನೆ. ಅಲ್ಲಿ ನೋಡ್ತಾ ಇನ್ನು ಇಲ್ಲಿ ಸೀತೆ ಇರ್ಲಿಕ್ಕಿಲ್ಲ ಅಂತ ತಾನಲ್ಲಿ ಹುಡುಕುವುದೇ ಇಲ್ಲ. ಯಾಕೆಂದ್ರೆ ಯಾವ ಮನೆಯಲ್ಲಿ ಹರಿನಾಮ ಸ್ಮರಣೆ ಆಗ್ತದೋ, ಯಾವ ಮನೆಯಲ್ಲಿ ಭಗವಂತನ ಭಕ್ತರಿದ್ದಾರೋ ಅಲ್ಲಿ ಇಂತಹ ದುಷ್ಟಕೃತ್ಯಗಳು ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಪರಪುರುಷನ ಪತ್ನಿಯನ್ನು ತಂದು ಪರಸ್ತ್ರೀಯನ್ನು ಈ ರೀತಿಯಾಗಿ ಭಗವದ್ ಭಕ್ತರು ಅಪಹರಿಸಿ ತಂದು ಇಟ್ಟುಕೊಳ್ಳುವಂತಹ ಸಾಧ್ಯತೆ ಇಲ್ಲ. ಇಲ್ಲಿ ಸೀತಾಮಾತೆ ಇಲ್ಲ ಅಂತ ವಿಭೀಷಣನ ಮನೆಯಲ್ಲಿ ಆಂಜನೇಯ ಹುಡುಕುವುದಿಲ್ಲ. ಇನ್ನು ಎಲ್ಲ ಕಡೆಯಲ್ಲಿಯೂ ಹುಡುಕುತ್ತಾನೆ. ಯಾವುದೇ ಒಂದು ಜಾಗವನ್ನು ಬಿಡದೆ ಹುಡುಕಿದಂಥ ಆಂಜನೇಯನಿಗೆ ಎಲ್ಲಿಯೂ ಸೀತಾಮಾತೆ ಕಾಣುವುದಿಲ್ಲ. ಮುಂದೆ ತಾನು ಬಂದು ತಲುಪುವಂಥದ್ದು ಎಲ್ಲ ಕಡೆ ಹುಡುಕಿ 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 ಯಾವುದೇ ಒಂದು ಕಿಟಕಿಯನ್ನು, ಬಾಗಿಲನ್ನು, ಮನೆಗಳನ್ನು, ಗುಡಿಸಲನ್ನು ಯಾವುದನ್ನು ಬಿಡಲಿಲ್ಲ. ಇದ್ದ ಅಲ್ಲಿ ಕೊಡ್ತಾರೆ ವಾಲ್ಮೀಕಿಗಳು, ಪ್ರತಿಯೊಂದು ಬಾಗಿಲಿನ ಹಿಂದೆಯೂ ಕೂಡ ಹುಡುಕಿದ ಹೋಗಿ ಅಂತ. ಅಷ್ಟು ಮನೆಗಳಲ್ಲಿ ಎಲ್ಲೂ ಸಿಗಲಿಲ್ಲ. ಕೊನೆಗೆ ತಾನು ಬಂದು ಮುಟ್ಟುವಂಥದ್ದು ರಾವಣನ ಅಂತಃಪುರಕ್ಕೆ. ಅಂತಃಪುರಕ್ಕೆ ತಲುಪಿದ. ಅಂತಃಪುರಕ್ಕೆ ತಲುಪಿದವನೇ ಅಂತಃಪುರದ ಒಳಗಡೆ ಬರ್ತಾನೆ. ಅಲ್ಲಿಯ ದೃಶ್ಯವನ್ನು ಕೊಡ್ತಾರೆ ವಾಲ್ಮೀಕಿಗಳು. ಓದಬೇಕು ನಾವು ಅದನ್ನೆಲ್ಲ. ಅಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ. ಕೆಲವರೆಲ್ಲ ರಾವಣನನ್ನೇ ಒಲಿದು ಬಂದವರು, ಇನ್ನು ಕೆಲವರನ್ನು ರಾವಣ ಅಪಹರಿಸಿ ತಂದದ್ದು. ಹೀಗೆ ತಂದಂತಹ ರಾವಣನಿಗೆ ಅಧೀನರಾಗಿದ್ದಂತಹ ಅನೇಕ ಸ್ತ್ರೀಯರು ಅಲ್ಲಿದ್ದರು. ಅವರೆಲ್ಲರನ್ನೂ ಆಂಜನೇಯ ನೋಡ್ತಾನೆ. ಅವರೆಲ್ಲರ ಪರಿಸ್ಥಿತಿ ಹೇಗಿತ್ತು ಅಂತ. ಇದು ರಾತ್ರಿಯ ಹೊತ್ತು ಲಂಕಾ ಪ್ರವೇಶ ಮಾಡಿದ್ದು ಆಂಜನೇಯ. ಎಲ್ಲರೂ ಕೂಡ ಕುಡಿದಿದ್ದಾರೆ, ಅಲ್ಲದೆ ಮಾಂಸಗಳನ್ನು ತಿಂದಿದ್ದಾರೆ. ತಿಂದು ಎಲ್ಲ ಅಲ್ಲಲ್ಲೇ ಚೆಲ್ಲಿಕೊಂಡು, ಅಲ್ಲಿ ಕೆಲವೊಂದಷ್ಟು ನವಿಲಿನ ಮಾಂಸ, ಇನ್ಯಾವ್ಯಾವುದೋ ಪ್ರಾಣಿಯ ಮಾಂಸ ಎಲ್ಲ ಅಲ್ಲಿ ಚೆಲ್ಲಿದೆ. ಕೆಲವೊಂದಷ್ಟು ತಿಂದಿದ್ದಾರೆ, ಕೆಲವನ್ನು ಚೆಲ್ಲಿದ್ದಾರೆ, ಕೆಲವನ್ನು ಕುಡಿದಿದ್ದಾರೆ. ಯಾರಿಗೂ ಕೂಡ ಪ್ರಜ್ಞೆ ಇಲ್ಲ. ಒಬ್ಬಳ ಬಾಯಿಯಿಂದ ಜೊಲ್ಲು ಸುರಿತಾ ಇದೆ, ಮತ್ತೊಂದು ಬಾಯಿಯಿಂದ ಮದ್ಯ ಹರಿತಾ ಇದೆ, ಇನ್ನೊಬ್ಬಳ ಕಾಲು ಮತ್ತೊಬ್ಬಳ ಮೇಲೆ ಬಿದ್ದಿದೆ, ಮತ್ತೊಬ್ಬಳ ಕೂದಲು ಇನ್ನೊಬ್ಬಳ ಮುಖದ ಮೇಲೆ, ಈ ರೀತಿ ಎಲ್ಲ ಕೊಡ್ತಾರೆ. ಯಾರಿಗೂ ಪ್ರಜ್ಞೆಯೇ ಇಲ್ಲ. ಯಾರೋ ಒಬ್ಬಳು ವಾದ್ಯವನ್ನು ಬಾರಿಸ್ತಾ ಇದ್ಲು, ಆ ವಾದ್ಯದ ಮೇಲೆಯೇ ಬಿದ್ದುಕೊಂಡು ತಾನು ನಿದ್ದೆ ಮಾಡಿದ್ದಾಳೆ. ಮತ್ತೊಬ್ಬಳು ಮೃದಂಗ ನುಡಿಸ್ತಾ ಇದ್ಲು, ಆಕೆ ಮೃದಂಗವನ್ನೇ ರಾವಣ ಅಂತ ತಿಳ್ಕೊಂಡು ತಬ್ಬಿಕೊಂಡು ಮಲಗಿದ್ದಾಳೆ. ಈ ರೀತಿಯೆಲ್ಲ ಕೊಡ್ತಾರೆ. ಮತ್ತೊಂದು ಕಡೆಯಲ್ಲಿ ಮತ್ತೊಬ್ಬಳು ವೀಣೆ ನುಡಿಸ್ತಾ ಇದ್ಲು, ಅವಳು ವೀಣೆಯ ಮೇಲೆಯೇ ತಾನು ನಿದ್ರಿಸಿದ್ದಾಳೆ. ಮತ್ತೊಬ್ಬಳು ಇನ್ನೊಬ್ಬಳ ಆಭರಣವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಮಲಗಿದ್ದಾಳೆ. ಇನ್ನು ಮತ್ತೊಬ್ಬಳು ಇನ್ನೊಬ್ಬಳ ಸೆರಗನ್ನು ತಾನು ಹೊದ್ದಿಕೊಂಡು ಮಲಗಿದ್ದಾಳೆ. ಕೆಲವರ ಮೈಯಲ್ಲಿ ಬಟ್ಟೆ ಉಂಟು, ಕೆಲವರ ಮೈಯಲ್ಲಿ ಇಲ್ಲ. ಈ ಎಲ್ಲವನ್ನೂ ಕೂಡ ಆಂಜನೇಯ ನೋಡ್ತಾನೆ ನೋಡ್ತಾನೆ. ಹಾಗೇ ಮುಂದೆ ಬರ್ತಾ ಇರಬೇಕಾದ್ರೆ ಅಲ್ಲಿ ರಾವಣನನ್ನು ಕೂಡ ನೋಡ್ತಾನೆ. ಇಷ್ಟೆಲ್ಲ ಸಹಸ್ರ ಸಂಖ್ಯೆಯಲ್ಲಿ ಸೇರಿರುವಂತಹ ಆ ಅಂತಃಪುರದ ಸ್ತ್ರೀಯರ ಮಧ್ಯದಲ್ಲಿ ರಾವಣನೂ ಕೂಡ ಮಲಗಿದ್ದಾನೆ, ಕುಡಿದಿದ್ದಾನೆ. ಈ ಬೇಡದಿದ್ದಂತಹ ಏನೆಲ್ಲ ಅಲ್ಲಿ ಮಾಂಸಗಳು ಅದು ಇದು ಯಾವ್ಯಾವುದೋ ಪ್ರಾಣಿಗಳದ್ದಿತ್ತಲ್ಲ, ಅದನ್ನೆಲ್ಲವನ್ನು ತಿಂದಿದ್ದಾನೆ. ಆತನು ಕೂಡ ಜೋರಾಗಿ ತಾನು ಗೊರಕೆ ಹೊಡೆಯುತ್ತಾ ಅಲ್ಲಿ ಆ ಸುತ್ತಲೂ ಅಂತಃಪುರದ ಸ್ತ್ರೀಯರು, ಅಲ್ಲಿ ರಾವಣನು ಕೂಡ ತಾನು ಮಲಗಿದ್ದಾನೆ. ರಾವಣನನ್ನೊಮ್ಮೆ ನೋಡ್ತಾನೆ ಆಂಜನೇಯ. ಆತನ ಶರೀರದಲ್ಲೆಲ್ಲ ಎಂತೆಂಥೋ ದೊಡ್ಡ ಘೋರವಾದಂಥ ಯುದ್ಧ ಮಾಡಿ ಬಂದದ್ದಲ್ಲ. ಆ ಯುದ್ಧಕ್ಕೆ ಹೋದಾಗ ಆ ಪ್ರಾಣಿಗಳಿಂದ ಏಟು ತಿಂದು ಶರೀರದಲ್ಲಿ ಆದಂತಹ ಗಾಯಗಳೆಲ್ಲ ಅಲ್ಲಿ ಹಾಗೇ ಉಂಟು. ಇದನ್ನೆಲ್ಲ ಆಂಜನೇಯ ನೋಡ್ತಾನೆ. ಮತ್ತು ಮುಂದೆ ಬರ್ತಾನೆ. ಈ ಹೆಣ್ಣು ಮಕ್ಕಳ ಚಿತ್ರ ವಿಚಿತ್ರ ವೇಷಗಳನ್ನು ನೋಡ್ತಾನೆ. ಒಬ್ಬರಿಗೂ ಪರಿವಿಲ್ಲ, ಮೈ ಮೇಲಿನ ಬಟ್ಟೆಯ ಗೊಡವಿಲ್ಲ, ಆಭರಣಗಳ ಗೊಡವೆ ಇಲ್ಲ. ಅಂತೂ ತೀರಾ ಒಂದು ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ಅಲ್ಲಿಯ ವಾತಾವರಣ. ಆದರೆ ನೋಡಲೇಬೇಕು ಆಂಜನೇಯ, ತಾಯಿಯನ್ನು ಹುಡುಕಬೇಕು. ಎಲ್ಲವನ್ನೂ ನೋಡ್ತಾ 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 ಮುಂದೆ ಬರಬೇಕಾದ್ರೆ ಅಲ್ಲಿ ಒಬ್ಬಳು ಸ್ತ್ರೀ ಇದ್ದಾಳೆ. ಆಕೆಯನ್ನು ನೋಡುವಾಗ ಆಕೆ ಸಾಧ್ವಿಯಂತೆ ಕಾಣುತ್ತಾಳೆ. ಈಗ ಎಷ್ಟು ಸ್ತ್ರೀಯರನ್ನು ಇಲ್ಲೆಲ್ಲ ನೋಡಿ ಬಂದ ನೋಡಿ, ಆ ಸ್ತ್ರೀಯರ ರೀತಿಯಲ್ಲಿ ಈ ಸ್ತ್ರೀ ಒಬ್ಬಳು ಇಲ್ಲ. ಇವಳು ಯಾಕೋ ಸಾಧ್ವಿಯ ತರ ಇದ್ದಾಳೆ ನೋಡಿ. ಆಂಜನೇಯ ಸೀತಾಮಾತೆಯನ್ನು ನೋಡ್ಲಿಲ್ಲ. ಯಾವ ಚಹರೆಯನ್ನು ಅಲ್ಲಿ ಶ್ರೀರಾಮಲಕ್ಷ್ಮಣರು ಹೇಳಿ ಕಳುಹಿಸಿದ್ರೋ ಆ ಎಲ್ಲಾ ಚಹರೆಗಳನ್ನು ತನ್ನ ಮನದಲ್ಲಿ ಇಟ್ಟುಕೊಂಡು ಬಂದು ಇಲ್ಲಿ ಹುಡುಕುತ್ತಾ ಇದ್ದಾನೆ. ನೋಡಿದ್ರೆ ಈಕೆಯನ್ನು ನೋಡುವಾಗ ಈಕೆ ಸೀತೆ ಇರಬಹುದೋ ಏನೋ ಅಂತ ಆತನಿಗೆ ಆಗ್ತದೆ. ಯಾಕೆಂದ್ರೆ ಇವರ ರೀತಿ ಇಲ್ಲ, ಇವಳ ಆ ಒಂದು ಚರ್ಯೆ ಹಾಗೆ ಇಲ್ಲ. ಇವಳ ಮುಖದ ಕಾಂತಿ ನೋಡಿದ್ರೆ ಸಾಧ್ವಿ ಅಂತ ಅನ್ನಿಸ್ತದೆ, ಇವಳೇ ಸೀತೆ ಇರಬಹುದು ಅಂತ. ಕಪಿ ಅಲ್ವಾ? ಒಂದು ಕ್ಷಣಕ್ಕೆ ಚಿತ್ರ ವಿಭ್ರಾಂತಿ ಉಂಟಾಗ್ತದೆ ಅವನಿಗೂ ಕೂಡ. ಆಸ್ಫೋಟಯಾಮಾಸ ಸುಚುಂಬ ಪುಚ್ಛ ನನಂದ ಚಿಕ್ರೀಡ ಜಗೌ ಜಗಾಮ ಸ್ತಂಭನ್ನಮಾರೋಹ ನಿಪಪಾತ ಭೂಮೌ ನಿದರ್ಶಯನ್ ಸ್ವಾಂ ಪ್ರಕೃತಿಂ ಕಪೀನಾಂ ಅಂತ ಕೊಡ್ತಾರೆ. ಕಪಿ ಅಲ್ವಾ ಅದು, ಸಂತೋಷವಾಗಿದೆ. ಆಸ್ಫೋಟಯಾಮಾಸ ಚುಚುಂಬ ಪುಚ್ಛ, ತನ್ನ ಈ ಭುಜಗಳನ್ನು ತಾನು ಕುಣಿಸಿದಂತೆ ಸಂತೋಷ ಆಯಿತು. ಆಮೇಲೆ ನನಂದ ಚಿಕ್ರೀಡ ಜಗೌ ಜಗಾಮ ಸ್ತಂಭನ್ನಮಾರೋಹ ನಿಪಪಾತ ಭೂಮೌ, ಅಲ್ಲೇ ಇದ್ದಂತಹ ಒಂದು ಕಂಬಕ್ಕೆ ಮೇಲೆ ಹತ್ತಿದ, ಅಲ್ಲಿಂದ ಜಿಗಿದ ಕಪಿ ತನಗೆ ಆದಂತಹ ಸಂತೋಷವನ್ನು ಹೇಗೆ ತೋರಿಸಿಕೊಡ್ಬೇಕು ಹೇಳಿ. ಆಸ್ಫೋಟಯಾಮಾಸ ಚುಚುಂಬ ಪುಚ್ಛ, ತನ್ನ ಈ ಬಾಲವನ್ನು ತೆಗೆದಿಟ್ಟ, ಅದಕ್ಕೊಂದು ಚುಂಬನವನ್ನು ಕೊಟ್ಟು ಬಿಟ್ಟ. ಬಾಲಕ್ಕೆ ಹಿಂದಿನಿಂದ ಬಾಲವನ್ನು ಮುಂದಕ್ಕೆ ಸೆಳೆದು ಕಪಿ ಬೇರೆ ಬೇರೆ ರೀತಿಯಾಗಿ ತನಗೆ ಆದಂತಹ ಸಂತೋಷವನ್ನು ತಾನಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ ಆಂಜನೇಯ. ಆಕೆಯನ್ನು ನೋಡಿ ಇವಳು ಸೀತೆ ಅಂತ. ಆದರೆ ಆಕೆ ಯಾರು ಅಂದ್ರೆ ರಾವಣನ ಪತ್ನಿ ಆದಂತಹ ಮಂಡೋದರಿ, ಪತಿವ್ರತೆ ಆಕೆ. ಹಾಗಾಗಿ ಆಕೆಯ ಮುಖದಲ್ಲಿ ಆ ಕಾಂತಿಯನ್ನು, ಆ ಕಳೆಯನ್ನು ಆಂಜನೇಯ ಕಂಡದ್ದು, ಆಕೆಯನ್ನು ಸೀತೆ ಅಂತ ತಾನು ಭ್ರಮಿಸಿದ. ಆ ಒಂದೇ ಕ್ಷಣ ತಾನು ಅಷ್ಟೊಂದು ಸಂತೋಷದಿಂದ ಕಪಿಗಳಂತೆ ವರ್ತಿಸಿದ್ದು, ಮರುಕ್ಷಣದಲ್ಲಿ ಅವನಿಗೆ ಗೊತ್ತಾಗ್ತದೆ ಇವಳು ಸೀತೆಯ. ಸೀತೆಯಾದರೆ ಆಕೆ ಹೀಗೆ ಬಂದು ರಾವಣನ ಅಂತಃಪುರದಲ್ಲಿ ಮಲಗುವ ಸಾಧ್ಯತೆ ಇತ್ತ? ತನ್ನ ಪತಿಯಾದಂತಹ ರಾಮನನ್ನು ಅನುಗಾಲ ಚಿಂತಿಸ್ತಾ ಇರುವಂತಹ ಆ ನನ್ನ ತಾಯಿ ಇಲ್ಲಿ ಬಂದು ಮಲಗಿರ್ತಾಳ, ಇವಳು ಸೀತೆಯಲ್ಲ. ಸೀತೆ ಅಂತಾದ್ರೆ ಅವಳು ಇಷ್ಟು ಚೆನ್ನಾಗಿ ರಾವಣನ ಅಂತಃಪುರದಲ್ಲಿ ಅದು ನಿದ್ರಿಸ್ಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ, ಇವಳು ಸೀತೆ ಅಲ್ಲ ಅಂತ ತೀರ್ಮಾನ ಮಾಡ್ತಾನೆ. ಅಲ್ಲಿಂದ ಹೊರಗೆ ಬರ್ತಾನೆ.
ಹೊರಗೆ ಬಂದ ನಂತರ ತಾನು ಆಲೋಚನೆ ಮಾಡ್ತಾನೆ, ಅಲ್ಲ, ನಾನು ಅಖಂಡ ಬ್ರಹ್ಮಚಾರಿ, ನಾನು ಈ ರಾವಣನ ಅಂತಃಪುರದೊಳಗೆ ಹೋದೆ, ಅಲ್ಲಿ ಹೆಣ್ಣು ಮಕ್ಕಳು ಹೇಗೆಗೋ ತಾವು ಮಲಗಿದ್ದಾರೆ, ಅವರಿಗೆ ಇಲ್ಲಿ ಯಾವುದೋ ಒಂದು ಪರಪುರುಷ ಬರಬಹುದು ಅಂತ ಹೇಳುವಂತಹ ಕಲ್ಪನೆಯೂ ಇಲ್ಲ. ತಾವು ತಮ್ಮಷ್ಟಕ್ಕೆ ತಮ್ಮ ಮನಮೆಚ್ಚಿದಂತಹ ರಾವಣನ ಜೊತೆಯಲ್ಲಿ ತಾವಿದ್ರು. ಆದರೆ ನಾನು ಅಲ್ಲಿ ಹೋದೆ, ಅಲ್ಲೆಲ್ಲ ಈ ರೀತಿಯಾಗಿ ಮೈಯ ಪರಿವೇ ಇಲ್ಲದೆ ಮಲಗಿದ್ದಂಥ ಆ ಹೆಣ್ಣು ಮಕ್ಕಳನ್ನು ನೋಡಿದೆ, ತಪ್ಪಾಯಿತಲ್ವಾ, ನನ್ನ ಬ್ರಹ್ಮಚರ್ಯಕ್ಕೆ ಏನಾದರೂ ಭಂಗ ಬಂತಾ ಅಂತ ತಾನು ಆಲೋಚನೆ ಮಾಡ್ತಾನೆ. ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಆತನಿಗೆ ಮನಸ್ಸಲ್ಲೇ ಒಂದು ತಿಳುವಳಿಕೆ ಅಂತ ಹೇಳುವಂಥದ್ದು ಮೂಡ್ತದೆ. ಕೊನೆಗೆ ತನಗೆ ತಾನೇ ಸಮಾಧಾನ ಮಾಡ್ತಾನೆ, ಇಲ್ಲ, ನಾನು ಹೋಗಿ ಇವರೆಲ್ಲರನ್ನೂ ನೋಡಿದೆ, ಆದರೆ ನನ್ನ ಮನಸ್ಸು ಒಂದು ಚೂರೂ ಕೂಡ ವಿಚಲಿತಗೊಳ್ಳಿಲ್ಲ ಅಲ್ವಾ. ತಚ್ಚಮೆ ಸುವ್ಯವಸ್ಥಿತಂ ಅಂತ ಅಂದರೆ ಮನಸ್ಸು ನನ್ನದು ಹೇಗಿತ್ತು ಮೊದಲು, ಅಲ್ಲಿಗೆ ಹೋಗುವುದಕ್ಕೆ ಮೊದಲು ಹೇಗಿತ್ತು, ಆಗಲೇ ಈಗಲೂ ಉಂಟು, ಹಾಗೇ ಇದೆ ಈಗಲೂ ಕೂಡ. ಒಂದು ಸ್ವಲ್ಪವೂ ನನ್ನ ಮನಸ್ಸಲ್ಲಿ ವಿಕಲ್ಪವಾಗಲಿಲ್ಲ. ಯಾಕೆ? ನಾನು ನನ್ನ ತಾಯಿಯನ್ನು ಹುಡುಕಿಕೊಂಡು ಹೋದದ್ದು. ಈಗ ಅವಳೊಬ್ಳು ಹೆಣ್ಣು, ಆ ಹೆಣ್ಣನ್ನು ಹುಡುಕಬೇಕು ಅಂತಾದರೆ ನಾನು ಹೆಂಗಸರ ಮಧ್ಯದಲ್ಲೇ ಹುಡುಕಬೇಕು. ಒಂದು ಹೆಣ್ಣು ಮಗಳು ಕಾಣೆಯಾಗಿದ್ದಾಳೆ ಅಂತಾದರೆ ಆಕೆಯನ್ನು ಜಿಂಕೆಗಳ ಸಮೂಹದಲ್ಲಿ ಹೋಗಿ ಹುಡುಕ್ಲಿಕ್ಕಾಗ್ತದ? ಅಥವಾ ದನಗಳನ್ನು ಕಟ್ಟಿ ಹಾಕುವಂಥ ಹಟ್ಟಿಯಲ್ಲಿ ಹೋಗಿ ನೋಡುವುದಾ? ಆಕೆ ಅಲ್ಲಿ ಹೆಣ್ಣು ಮಕ್ಕಳ ಮಧ್ಯದಲ್ಲೇ ಎಲ್ಲೋ ಇರಿಸಲ್ಪಟ್ಟವಳಾಗಿರ್ತಾಳೆ. ಆದ ಕಾರಣ ನಾನು ಹೋಗಿ ನೋಡಿದ್ದೇನೆಯೇ ಹೊರತು ಇವರೆಲ್ಲರನ್ನೂ ನೋಡಬೇಕು ಅಂತ ನಾನು ಹೋದದ್ದಲ್ಲ. ಹಾಗೆ ಹೋಗಿದ್ರೂ ಕೂಡ ನನ್ನ ಮನಸ್ಸು ವಿಕಲ್ಪಕ್ಕೆ ಒಳಗಾಗಲಿಲ್ಲ ಅಂತ. ಇಲ್ಲೆಲ್ಲ ಆಂಜನೇಯ ಕೊಡುವುದೇನು ಅಂತ ಹೇಳಿದ್ರೆ ಮನಸ್ಸು ಶುಭ್ರವಾಗಿ ಉಂಟು ಅಂತ ಹೇಳಿ ಆದರೆ ಆ ಎಂಥ ದೃಶ್ಯ ಕಣ್ಣಿಗೆ ಬಂದರೂ ಕೂಡ ಮನಸ್ಸು ಶುದ್ಧವಾಗಿದ್ರೆ ವಿಕಲ್ಪಕ್ಕೆ ಒಳಗಾಗುವುದಿಲ್ಲ ಚಿತ್ತ ಅಂತ ಹೇಳುವಂಥದ್ದು. ನೋಡಿದ್ರೂ ಕೂಡ ಆಂಜನೇಯನಿಗೆ ಏನೂ ಅನ್ಸುವುದಿಲ್ಲ ನೋಡಿ, ತನ್ನಷ್ಟಕ್ಕೆ ತಾನೇ ಸಮಾಧಾನ ಮಾಡ್ಕೊಳ್ತಾನೆ, ಇಲ್ಲ ನನಗೆ ಧರ್ಮ ಲೋಪ ಆಗಲಿಲ್ಲ, ನನ್ನ ಆಚರಣೆಯಲ್ಲಿ ಯಾವುದೇ ಲೋಪ ಇಲ್ಲ ಅಂತ ಹೇಳುವಂತಹ ಸಮಾಧಾನ ಮಾಡಿಕೊಂಡು ಇನ್ನು ಎಲ್ಲಿ ನಾನು ಹುಡುಕುವುದು ಸೀತೆಯನ್ನು ಅಂತ ತಾನು ಆಲೋಚನೆ ಮಾಡ್ತಾನೆ. ಅಂಗುಲ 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 ಇಡೀ ಲಂಕೆಯನ್ನು ಜಾಲಾಡಿದ್ದೇನೆ, ಎಲ್ಲಿಯೂ ನನಗೆ ತಾಯಿ ಕಂಡು ಬರಲಿಲ್ಲ, ಇನ್ನು ಎಲ್ಲಿ ನಾನು ಹೋಗಿ ನೋಡ್ಲಿ? ಒಂದು ವೇಳೆ ಇಲ್ಲಿ ನನಗೆ ಸೀತಾಮಾತೆಯ ಸುಳಿವು ಲಭ್ಯವಾಗಲಿಲ್ಲ ಅಂತಾದರೆ ನಾನು ಹೋಗಿ ಇದನ್ನು ಶ್ರೀರಾಮನಲ್ಲಿ ನಾನು ನೋಡಲಿಲ್ಲ, ನನಗೆ ಸಿಕ್ಕಿಲ್ಲ ಸೀತಾಮಾತೆ ಅಂತ ಹೇಳಿದರೆ ರಾಮನ ಪರಿಸ್ಥಿತಿ ಹೇಗೆ ಆದೀತು? ರಾಮ ಖಂಡಿತವಾಗಿಯೂ ಬದುಕಿ ಉಳಿಲಿಕ್ಕಿಲ್ಲ. ರಾಮ ಇಲ್ಲ ಅಂತಾದರೆ ಲಕ್ಷ್ಮಣನೂ ಇರ್ಲಿಕ್ಕಿಲ್ಲ, ಲಕ್ಷ್ಮಣ ಇಲ್ಲ ಅಂತಾದರೆ ಅಲ್ಲಿ ಭರತನೂ ಇಲ್ಲ, ರಾಮ ಲಕ್ಷ್ಮಣರು ಇಲ್ಲ ಅಂದರೆ ಭರತ ಇಲ್ಲ ಅಂದರೆ ಶತ್ರುಘ್ನರೂ ಇಲ್ಲ, ಈ ನಾಲ್ಕು ಮಕ್ಕಳು ಇಲ್ಲ ಅಂತ ಹೇಳಿ ಆದರೆ ಆ ತಾಯಂದಿರೂ ಇಲ್ಲ, ಕೊನೆಗೆ ಅಲ್ಲಿದ್ದಂಥ ಮಂತ್ರಿಮಂಡಲವಾಗಲಿ ಅಯೋಧ್ಯೆಯ ಜನರಾಗಲಿ ಯಾರೂ ಇರ್ಲಿಕ್ಕಿಲ್ಲ. ಶ್ರೀರಾಮಚಂದ್ರ ಇಲ್ಲ ಅಂತಾದರೆ ನಾನು ಕಾರಣನಾಗ್ತೇನೆ. ಇನ್ನು ತಾನು ಕೊಟ್ಟಂತಹ ಮಾತನ್ನು ಉಳಿಸಿಕೊಳ್ಳಿಕ್ಕಾಗ್ಲಿಲ್ಲ ಅಂತ ಸುಗ್ರೀವನೂ ಉಳಿಲಿಕ್ಕಿಲ್ಲ, ಸುಗ್ರೀವನಿಲ್ಲ ಅಂತ ಆದರೆ ಅಂಗದನಿಲ್ಲ, ಕೊನೆಗೆ ತಾರಾ ರೋಮಾದೇವಿ ಈ ಉಳಿದಂತಹ ಇಡೀ ಕಪಿಸೈನ್ಯ ಯಾರೂ ಉಳಿಯುವುದಿಲ್ಲ. ನನ್ನಿಂದಾಗಿ ಇಷ್ಟೆಲ್ಲ ಘೋರ ಅನರ್ಥ ಆಗುವಂತಹ ಸಂಭವ ಉಂಟು, ನಾನು ಮರಳಿ ಹೋಗುವುದಿಲ್ಲ, ನಾನು ಇಲ್ಲೇ ಎಲ್ಲಿಯಾದರೂ ಆತ್ಮಹತ್ಯೆ ಮಾಡಿಕೊಳ್ಳ, ಹೀಗೆಲ್ಲ ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಎದುರಿನಲ್ಲಿ ಅಶೋಕವನ ಒಂದು ಕಾಣುತ್ತದೆ. ಪ್ರಮದಾವನ ಅಂತ ಕೂಡ ಕೊಡ್ತಾರೆ. ನೋಡ್ತಾನೆ ಅಶೋಕವನವನ್ನು, ಇಲ್ಲಿ ಒಂದು ನಾನು ಹುಡುಕಿಲ್ಲ, ನಾನೊಂದು ಬಾರಿ ಈ ಅಶೋಕವನದ ಒಳಗೆ ಹೋಗಿ ಹುಡುಕಿ ಬರ್ತೇನೆ ಅಂತ ತಾನು ಅಶೋಕವನದೊಳಗೆ ಕಾಲಿಟ್ಟ ನಮ್ಮ ಆಂಜನೇಯ. ಅಶೋಕವನದೊಳಗೆ ಹೋದವನೇ ಒಂದೊಂದೇ ಮರದ ಮೇಲೆ ಹಾರ್ತಾ ಇದ್ದಾನೆ. ಮರಗಳೆಲ್ಲ ವಾಲ್ಮೀಕಿಗಳು ಕೊಡುವಂತಹ ಉದಾಹರಣೆಯನ್ನು, ಆ ಒಂದು ಹೋಲಿಕೆಯನ್ನು ನೋಡಿ ಯಾವ ರೀತಿ ಜೂಜಿನಲ್ಲಿ ಕೂತುಕೊಂಡವನು ತನ್ನ ಸರ್ವಸ್ವವನ್ನು ಹೇಗೆ ಕಳೆದುಕೊಳ್ತಾನೋ ಅದೇ ರೀತಿಯಾಗಿ ಈ ಮರಗಳು ಆಂಜನೇಯ ಅದರ ಮೇಲೆ ಹತ್ತಿದ ತಕ್ಷಣ ತಮ್ಮ ಎಲೆಗಳನ್ನು, ಹಣ್ಣುಗಳನ್ನು ಎಲ್ಲವನ್ನೂ ಕೂಡ ಕಳೆದುಕೊಂಡು ಬೆತ್ತಲಾಗಿ ನಿಂತವಂತೆ ಮರಗಳೆಲ್ಲವೂ ಕೂಡ. ಆಂಜನೇಯ ಒಂದೊಂದೇ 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 ಮರಕ್ಕೆ ತಾನು ಹತ್ತುತ್ತಾ ಮುಂದೆ ಹೋಗಿ ನೋಡ್ತಾನೆ. ಅಲ್ಲಿ ಒಬ್ಬಳು ಸ್ತ್ರೀ ಕೂತಿದ್ದಾಳೆ. ಆಕೆಯನ್ನು ನೋಡ್ತಾನೆ. ನೋಡಿದಾಕ್ಷಣ ಗುರುತು ಹಿಡಿದುಕೊಂಡು ಬಿಟ್ಟ, ಈದ್ಕೆ ಸೀತೆ ಅಂತ. ಯಾಕೆ ಅಂತ ಹೇಳಿದ್ರೆ ಆ ಲಕ್ಷಣಗಳು ಹಾಗಿತ್ತು. ಆ ತಾಯಿ ಆಕೆ ಎಷ್ಟೋ ದಿನಗಳಿಂದ ಹೊಟ್ಟೆಗೆ ಆಹಾರ ಇಲ್ಲದೇ ಇದ್ರೂ ಕೂಡ ಆಕೆ ಯಾವ ರೀತಿ ಇದ್ಲು ಅಂದ್ರೆ, ಆ ಮರದ ಆಸರೆ ಇಲ್ಲದೇ ಇದ್ದಂತಹ ಬಳ್ಳಿ ಒಂದು ಹೇಗೆ ಕೆಳಗೆ ನೆಲದಲ್ಲಿ ಬಿದ್ದಿರ್ತದೋ ಮುದುಡಿಕೊಂಡು ಆ ರೀತಿಯಾಗಿ ಸೀತೆ ಇದ್ಲು. ಆದರೂ ಕೂಡ ಆ ಕಾಂತಿ ಅಂತ ಹೇಳುವಂಥದ್ದು ಅದು ಕಡಿಮೆ ಆಗಿರಲಿಲ್ಲ. ಇದನ್ನು ನೋಡಿದಂಥ ಆಂಜನೇಯ ಅಲ್ಲದೆ ಅವಳ ಲಕ್ಷಣಗಳನ್ನೆಲ್ಲ ಹೇಳಿ ಕಳಿಸಿದ್ದಾರೆ. ಆ ಸೀತೆಯ ಸೌಂದರ್ಯವನ್ನು ಆಂಜನೇಯ ತಾಯಿ ಅಂತ ಹೇಳುವಂತಹ ದೃಷ್ಟಿಯಿಂದ ತನ್ನ ಮನದಲ್ಲೇ ಶ್ಲಾಘಿಸ್ತಾನೆ. ಆ ಕಾರಣವೇ ರಾಮ ಇವತ್ತು ಆ ರೀತಿಯಾಗಿ ತಾನಲ್ಲಿ ಕೊರಗುತ್ತಾ ಇದ್ದಾನೆ. ಇಷ್ಟು ಚೆನ್ನಾಗಿರುವಂತಹ ಸಾಧ್ವಿಯಾದಂತಹ ನನ್ನ ತಾಯಿ ಈ ಸೀತಾಮಾತೆ ಅಂತ ನೋಡಿದ. ಆಕೆಗೆ ಮನದಲ್ಲೇ ವಂದಿಸಿದ. ಅವಳೇ ಸೀತೆ ಅಂತ ಹೇಳುವಂಥದ್ದು ಖಾತರಿಯಾಯಿತು. ಮರದ ಮೇಲೆ ಇದ್ದಾನೆ. ಮತ್ತೊಂದು ಒಂದೊಂದು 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 ಗೆಲ್ಲಿಗೆ ಹತ್ತಿ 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 ಯಾವ ಶಿಂಶುಪಾ ವೃಕ್ಷ, ಅಶೋಕವನದಲ್ಲಿ ಶಿಂಶುಪಾ ವೃಕ್ಷದ ಬುಡದಲ್ಲಿ ಸೀತಾಮಾತೆ ಕೂತಿದ್ದಾಳೆ. ಮನದಲ್ಲಿ ರಾಮಸ್ಮರಣೆ ಮಾಡ್ತಾ ಇದ್ದಾಳೆ. ಕಣ್ಣಿನಿಂದ ಧಾರಾಕಾರವಾಗಿ ನೀರು ಹರಿತಾ ಉಂಟು. ರಾಮನನ್ನೇ ನೆನೆಸ್ತಿದ್ದಾಳೆ ಅಂತ ಹೇಳುವಂಥದ್ದು ಗೊತ್ತಾಗಿದೆ. ಆಂಜನೇಯನಿಗೆ ಗೊತ್ತಾಯಿತು ಇವಳೇ ಸೀತಾಮಾತೆ ಅಂತ. ಹೀಗೆ ಅದಕ್ಕೆ ಹೇಳೋದು ಇದು ಸುಂದರಕಾಂಡ. ಇಲ್ಲಿ ಸುಂದರವಾಗಿ ಇಲ್ಲದೆ ಇದ್ದದ್ದು ಯಾವುದಿದೆ? ಎಲ್ಲವೂ ಸೌಂದರ್ಯವೇ ಇರುವಂಥದ್ದಿಲ್ಲಿ. ಹಾಗಾಗಿ ಆ ಮರದ ಮೇಲೆ ತಾನು ಕೂತ್ಕೊಂಡಿದ್ದಾನೆ. ಕೂತ್ಕೊಂಡಿರುವಂತಹ ಆಂಜನೇಯ ಕೆಳಗೆ ನೋಡ್ತಾನೆ. ಈಗ ನೇರವಾಗಿ ಹೋಗಿ ಸೀತೆ ಹತ್ರ ಮಾತಾಡುವುದಾ? ಸಾಧ್ಯ ಇಲ್ಲ. ಯಾಕೆ? ಅವಳು ಹೆದರಿಕೊಂಡು ಬಿಟ್ಟಾಳು, ರಾವಣನೇ ಬಂದದ್ದು ಅಂತ ಭ್ರಮಿಸಿಯಾಳು. ಈ ರೀತಿ ತಾನು ಆಲೋಚನೆ ಮಾಡ್ತಾ ಇನ್ನೂ ಮಧ್ಯರಾತ್ರಿಯ ಹೊತ್ತಷ್ಟೇ ಇದೆ. ಮಧ್ಯರಾತ್ರಿ ಕಳೆದು ಸ್ವಲ್ಪ ಸ್ವಲ್ಪ 3, 4 ಈ ಗಂಟೆಗಳ ಹತ್ರ ಹತ್ರ ಬರ್ತಾ ಇದೆ. ಆತ ಮರದಲ್ಲೇ ಕೂತು ಆಲೋಚನೆ ಮಾಡ್ತಾ ಇದ್ದಾನೆ. ಇಲ್ಲಿ ದುಃಖಿಸ್ತಾ ಇದ್ದಾಳೆ ಸೀತಾಮಾತೆ. ಆವಾಗ ಅಲ್ಲಿ ರಾವಣ ಎಚ್ಚರಗೊಂಡಿದ್ದಾನೆ. ಎಚ್ಚರಗೊಂಡಂತಹ ರಾವಣ ತನ್ನ ಎಲ್ಲಾ ಸಖಿಯರು ಯಾರಿದ್ರಲ್ಲ, ಅಲ್ಲೆಲ್ಲ ಇದ್ದಂಥ ಅಂತಃಪುರದ ಸ್ತ್ರೀಯರು, ಅವರ ಎಲ್ಲರ ಜೊತೆಯಲ್ಲಿ ಈ ಅಶೋಕವನಕ್ಕೆ ಬಂದಿದ್ದಾನೆ. ಎದ್ದ ತಕ್ಷಣ ಅವನಿಗೆ ನೆನಪಾದದ್ದು ಸೀತೆಯದ್ದು. ತಾನು ಬಂದವನೇ ಸೀತೆಯನ್ನು ಗದರಿಸ್ತಾನೆ, ಬೆದರಿಸ್ತಾನೆ. ನೀನು ಒಪ್ಪಿಕೋ, ಆ ಕಾಡಾಡಿಯಾದಂತಹ ರಾಮನಲ್ಲಿ ಯಾಕೆ ಮತ್ತೆ ಮನಸ್ಸನ್ನಿಟ್ಟಿದ್ದಿ ಅಂತ ರಾಮನ ಬಗ್ಗೆ ತಿರಸ್ಕಾರದ ನುಡಿಯನ್ನಾಡ್ತಾನೆ. ಸೀತೆ ಅದನ್ನು ಕೇಳಲಿಕ್ಕೆ ಸಾಧ್ಯ ಇಲ್ಲ. ತಾನು ಎರಡೂ ಕಿವಿಗಳನ್ನು ಮುಚ್ಚಿಕೊಳ್ತಾಳೆ. ಅವನು ಬಂದ ತಕ್ಷಣ ತನ್ನ ಇಡೀ ಶರೀರವನ್ನು ತನ್ನ ಎರಡು ಮೊಣಕಾಲಿನ ಮಧ್ಯದಲ್ಲಿ ತಾನು ಹುದುಗಿಸಿ ಮುದುಡಿ ಕೂತುಕೊಂಡ್ಲು ಅಂತ ಕೊಡ್ತಾರೆ. ಅಲ್ಲದೆ ಅಲ್ಲಿಯೇ ಒಂದು ತೃಣವನ್ನು, ಹುಲ್ಲನ್ನು ಹಾಕಿ ಆ ಹುಲ್ಲಿನ ಹತ್ರ ಮಾತಾಡ್ತಾ ಹೇಳ್ತಾಳೆ, ಸತ್ತರೂ ಕೂಡ ನಾನು ನಿನ್ನ ವಶವಾಗ್ಲಿಕ್ಕಿಲ್ಲ, ನನ್ನ ರಾಮ ಬರ್ತಾನೆ, ನಿನ್ನ ಅಂತ್ಯಕಾಲ ಸಮೀಪಿಸಿತು ಅಂತ. ರಾವಣನಿಗೀಗ ಸಿಟ್ಟು ಬರ್ತದೆ. ಇನ್ನು 2 ತಿಂಗಳೊಳಗೆ ನನ್ನನ್ನು ಒಪ್ಪಿಕೊಳ್ಳಬೇಕು, 2 ತಿಂಗಳ ಗಡುವು ಕೊಡ್ತೇನೆ, ಒಪ್ಪಲಿಲ್ಲ ಅಂತ ಆದರೆ ನಿನ್ನನ್ನು ಕೊಂದು ನಿನ್ನನ್ನು ಯಾವುದಾದ್ರೊಂದು ಖಾದ್ಯವನ್ನಾಗಿ ತಯಾರಿಸಿ ನನ್ನ ಅಡಿಗೆ ಭಟ್ರು ನನಗೆ ಕೊಡ್ತಾರೆ, ಅಡಿಗೆಯವರು ಅದನ್ನು ತಿಂದು ನಾನು ಆ ರೀತಿಯಾಗಿ ಆದರೂ ನಿನ್ನನ್ನು ಪಡೆದೆ ಅಂತ ಸಂತೋಷ ಪಡ್ತೇನೆ ಅಂತ ರಾವಣ ಗರ್ಜಿಸಿದ, ಆರ್ಭಟಿಸಿದ. ಎಲ್ಲ ರಾಕ್ಷಸಿಯರಿಗೂ ಕೂಡ ನಿಮ್ಮ ಕರ್ತವ್ಯವನ್ನು ಮುಂದುವರಿಸಿ ಅಂತ ಹೇಳಿ ತಾನಲ್ಲಿಂದ ಹೊರಟು ಬಿಡ್ತಾನೆ. ಇದೆಲ್ಲವನ್ನೂ ಮರದ ಮೇಲೆ ಆಂಜನೇಯ ನೋಡ್ತಾ ಇದ್ದಾನೆ. ಈ ತಾಯಿಯ ಸ್ಥಿತಿಯನ್ನು ನೋಡಿ ತಾನೂ ಕಣ್ಣೀರು ಹಾಕ್ತಾ ಇದ್ದಾನೆ ಮರದ ಮೇಲೆ ಆಂಜನೇಯ. ಇಲ್ಲಿ ಈಗ ಈ ರಾಕ್ಷಸಿಯರು ಆ ರಾಕ್ಷಸಿಯರ ರೂಪವನ್ನು ಕೊಡ್ತಾರೆ. ಒಬ್ಬೊಬ್ಬರು ಹೇಗೆ ಹೇಗೆ ಇದ್ರು ಅಂತ. ಒಬ್ಬಳಿಗೆ ದೊಡ್ಡ ಹೊಟ್ಟೆಯಂತೆ, ಮತ್ತೊಬ್ಬಳಿಗೆ ಒಂದು ಬದಿಯ ಮೂಗಿನ ಹೊಳ್ಳೆ ಉದ್ದ, ಮತ್ತೊಂದು ಇದ್ದ ಹಾಗೆಯೇ, ಮತ್ತೊಬ್ಬಳಿಗೆ ಒಂದು ಕಣ್ಣು ಉಬ್ಬಿ, ಸೀತೆಗೆ ಸುಂದರವಾದದ್ದು ಅಂತ ಏನೂ ಇಲ್ಲ ಅಲ್ಲಿ ನೋಡ್ಲಿಕ್ಕೆ. ಆ ರೀತಿಯಾದಂತಹ ಪ್ರದೇಶದಲ್ಲಿ ಸೀತೆ ಇದ್ದಾಳೆ. ಅಲ್ಲಿ ಹೇಗಿರಬೇಕಾದ್ರೆ ಆಂಜನೇಯ ಮೇಲೆ, ಕೆಳಗಡೆ ಸೀತಾಮಾತೆ. ಆವಾಗ ಇದ್ದಕ್ಕಿದ್ದ ಹಾಗೆಯೇ ಕೆಳಗಡೆ ತ್ರಿಜಟ ಅಂತ ಹೇಳುವಂಥವಳೊಬ್ಬಳಿದ್ದಾಳೆ. ಆಕೆ ಒಬ್ಬಳೇ ಸೀತೆಗೆ ಅಲ್ಲಿ ಭರವಸೆ. ಈ ಸೀತೆಯನ್ನು ಎಲ್ಲಾ ರಾಕ್ಷಸಿಯರು ಹೆದರಿಸ್ತಾ ಇದ್ದಾರೆ, ಬೆದರಿಸ್ತಾ ಇದ್ದಾರೆ. ನಿನ್ನನ್ನು ಕೊಲ್ತೇವೆ, ನಿನ್ನನ್ನು ಖಾದ್ಯವನ್ನಾಗಿ ತಯಾರಿ ಮಾಡ್ತೇವೆ, ನಿನ್ನನ್ನು ಶರೀರವನ್ನು ತುಂಡು ತುಂಡು ಮಾಡ್ತೇವೆ ಅಂತೆಲ್ಲ. ಆಗ ಆ ತ್ರಿಜಟೆ ತಾನು ಮಲಗಿದ್ಲು. ಆಕೆಗೆ ಎಚ್ಚರವಾಗುತ್ತದೆ. ಆಕೆ ಏನೋ ಒಂದು ಸ್ವಪ್ನ ನೋಡಿದ್ದಾಳೆ. ಆಕೆ ಆ ಸ್ವಪ್ನದ ವಿಷಯವನ್ನು ಈ ರಾಕ್ಷಸಿಯರ ಬಳಿಯಲ್ಲಿ ಹೇಳ್ತಾರೆ. ನೋಡಿ, ಈಗಷ್ಟೇ ಬೆಳಕಾಗ್ತಾ ಇದೆ, ಈ ಬೆಳಗಿನ ಹೊತ್ತಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನೊಂದು ಸ್ವಪ್ನವನ್ನು ಕಂಡಿದ್ದೇನೆ. ಏನು ಸ್ವಪ್ನ ಅಂತ ಹೇಳಿದ್ರೆ, ರಾವಣನಿಗೆ ಕೆಡುಕಾಗುತ್ತದೆ, ಸೀತೆ ರಾಮನನ್ನು ಮರಳಿ ಸೇರ್ತಾಳೆ. ನಾನೀಗಷ್ಟೇ ನೋಡಿದೆ, ರಾವಣ ತಾನು ಕತ್ತೆಯ ಮೇಲೆ ಕೂತುಕೊಂಡು ದಕ್ಷಿಣಾಭಿಮುಖವಾಗಿ ಹೋಗ್ತಾ ಇದ್ದಾನೆ. ಆದರೆ ಸೀತೆ ರಾಮನ ತೊಡೆ ಏರಿ ತಾನು ರಥದಲ್ಲಿ ಕೂತುಕೊಂಡು, ಬಿಳಿಯ ಆನೆಯಲ್ಲಿ ಕೂತುಕೊಂಡು, ತಾನು ಶ್ವೇತಛತ್ರವನ್ನು ಹಿಡಿದುಕೊಂಡು ಆಕೆ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ದಾಳೆ. ಅಯೋಧ್ಯೆ ಕಡೆಗೆ ತಾನು ಹೋಗ್ತಾಳೆ. ಮೋಡಗಳನ್ನೆಲ್ಲ ತನ್ನ ಕೈಯಿಂದ ಸ್ಪರ್ಶ ಮಾಡ್ತಾ ಇದ್ದಾಳೆ. ಈ ರಾವಣನೋ ಈತ ಹೋಗಿ ಮಲಪಂಕಂ ಪ್ರವಿಶ್ಯತೆ, ಈತ ಹೋಗಿ ಆತ ಆ ಹೇಸಿಗೆ ಹೊಂಡದಲ್ಲಿ ತಾನು ಬೀಳ್ತಾನೆ. ಇದೆಲ್ಲ ನಾನು ನೋಡಿದ್ದೇನೆ. ಆದರೆ ವಿಭೀಷಣ ಶ್ರೀರಾಮನ ಜೊತೆಯಲ್ಲಿ ತಾನು ಹೋಗ್ತಾನೆ. ಕುಂಭಕರ್ಣ, ರಾವಣ ಇವರೆಲ್ಲರೂ ಕೂಡ ಹೋಗಿ ತಿಪ್ಪೆಗುಂಡಿಗೆ ಬೀಳುವುದನ್ನು ನಾನು ಕಂಡೆ. ಮುಂಜಾನೆ ಬಿದ್ದಂತಹ ನನಗೆ ಸ್ವಪ್ನ ಇದು. ಹಾಗಾಗಿ ಸೀತೆ ಮರಳಿ ಹೋಗ್ತಾಳೆ, ರಾವಣನಿಗೆ ಅಧಪ್ಪತನ ಕಾದಿದೆ ಅವನದ್ದು ಅಂತ ಸ್ವಪ್ನ, ತ್ರಿಜಟೆಯ ಸ್ವಪ್ನ ವೃತ್ತ ಅಂತ ಒಂದು ಸರ್ಗ ಉಂಟು ರಾಮಾಯಣದ ಸುಂದರಕಾಂಡದಲ್ಲಿ.
ಈ ರೀತಿಯಾಗಿ ಈ ಸ್ವಪ್ನ ವೃತ್ತಾಂತವನ್ನು ಕೇಳುವಾಗ ಸೀತೆಗೆ ಸ್ವಲ್ಪ ಮನಸ್ಸಿಗೆ ಸಂತೋಷವಾಗ್ತದೆ. ಆದರೂ ಕೂಡ ರಾಮ ಇನ್ನೂ ಯಾಕೆ ಬರಲಿಲ್ಲ ಅನ್ನುವಂಥ ದುಃಖ ಬಾಧಿಸ್ತದೆ. ಈ ರಾವಣನನ್ನು ಇನ್ನೊಮ್ಮೆ ನಾನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಆತನ ಕಟು ಮಾತುಗಳನ್ನು ಹೇಗೆ ಕೇಳಲಿ, ನಾನು ಸತ್ತು ಹೋಗ್ತೇನೆ ಅಂತ ತನ್ನ ಹೆರಳನ್ನೇ ತನ್ನ ಕುತ್ತಿಗೆಗೆ ನೇಣಿನ ಆಕಾರದಲ್ಲಿ ಸುತ್ತಿಕೊಂಡು ತಾನು ಆ ಮರಕ್ಕೆ ಇನ್ನೇನು ತನ್ನ ಕೂದಲನ್ನು ಹಾಕಿ ನೇಣು ಹಾಕಿಕೊಳ್ಳುತ್ತೇನೆ ಅಂತ ನಾನು ಆಲೋಚನೆ ಮಾಡ್ತಾ ಇರಬೇಕಾದ್ರೆ ಆಕೆಗೆ ಶರೀರದಲ್ಲಿ ಶುಭ ಶಕುನಗಳು ಗೋಚರಿಸಲಾರಂಭಿಸ್ತದೆ. ಆಕೆಯ ಎಡಗಣ್ಣು ಹಾರ್ತದೆ, ಎಡತೋಳು ಎಡತೊಡೆ ಅದುರ್ಲಿಕ್ಕೆ ಶುರುವಾಗ್ತದೆ, ಏನೋ ಶುಭವಾಗ್ತದೆ ಅಂತ. ಯಾಕೆ ಅಂದರೆ ಶ್ರೀರಾಮದೂತ ಆಂಜನೇಯ ತಾಯಿಯ ಬಳಿಗೆ ಬಂದಿದ್ದಾನೆ, ಆತ ಮರದಲ್ಲಿ ಕೂತಿದ್ದಾನೆ, ಈಗ ತಾಯಿಯನ್ನು ನಾನು ಮಾತಾಡಿಸಬೇಕು ಅಂತ. ಯಾಕೆಂದರೆ ಎಲ್ಲ ರಾಕ್ಷಸಿಯರು ಕೂಡ ಈ ಹೊತ್ತಿಗಾಗಲೇ ನಿದ್ದೆಗೆ ಹೋದ್ರು. ರಾಕ್ಷಸಿಯರ ಸ್ವಭಾವ ಹಾಗೆ, ರಾಕ್ಷಸರು ರಾಕ್ಷಸಿಯರು ಹೇಗೆ ಅಂದರೆ ಅವರೆಲ್ಲರೂ ಕೂಡ ಹಗಲು ಹೊತ್ತು ನಿದ್ರಿಸುವವರು, ರಾತ್ರಿ ಹೊತ್ತು ಎಚ್ಚರ ಇರುವಂಥವರು. ಈಗ ಹಗಲು ಹೊತ್ತು ನಿದ್ರಿಸುವವರು ಯಾರಾದರೂ ನಮ್ಮಲ್ಲೇ ಇದ್ದರೆ ನಾವು ಆಲೋಚನೆ ಮಾಡಬೇಕು, ನಾವು ಯಾವ ಪಂಗಡಕ್ಕೆ ಸೇರಿದವರು ಅಂತ. ರಾಕ್ಷಸರಲ್ಲ ಅಂತಾದರೆ ಮುಂಜಾನೆಯೇ ಆದಷ್ಟು ಬೇಗ ಏಳುವಂಥ ಅಭ್ಯಾಸ ಇಟ್ಟುಕೊಳ್ಳುವುದು ಒಳ್ಳೆಯದು. ಇಲ್ಲ ಅಂತಾದರೆ ಈ ಕಥೆ ನಮಗೆ ನಾವು ಯಾವ ಪಂಗಡಕ್ಕೆ ಸೇರಿದವರು ಅಂತ ಹೇಳುವಂಥದ್ದು ನಮಗೆ ಇಲ್ಲಿ ತೋರಿಸಿಕೊಡ್ತದೆ. ಈ ರೀತಿಯಾಗಿ ಎದ್ದು ಬಿಟ್ಟಿದ್ದಾರೆ. ಆಂಜನೇಯ ತ್ರಿಜಟೆ ಸ್ವಪ್ನದಿಂದ ಎದ್ಲು, ಉಳಿದವರೆಲ್ಲರೂ ಕೂಡ ಮಲಗಿದ್ದಾರೆ. ಆವಾಗ ಆಂಜನೇಯ ಆಲೋಚನೆ ಮಾಡ್ತಾನೆ, ಇನ್ನು ನಾನು ಸೀತೆಯ ಬಳಿಯಲ್ಲಿ ಮಾತಾಡಬೇಕು, ಆದರೆ ನೇರವಾಗಿ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ತಾನು ಮರದ ಮೇಲೆ ಕೂತ್ಕೊಂಡು ರಾಮಕಥೆಯನ್ನು ಹಾಡ್ತಾನೆ ಆಂಜನೇಯ. ಸಂಪೂರ್ಣ ರಾಮಕಥೆ. ಆ ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಜನಿಸಿದ್ರಿಂದ ಹಿಡಿದು ಕಾಡಿಗೆ ಬಂದದ್ದು ಕೈಕೇಯಿಯ ವರದ ಪ್ರಭಾವದಿಂದ ಪಿತೃವಾಕ್ಯ ಪರಿಪಾಲನೆಗಾಗಿ, ಆಮೇಲೆ ಕಾಡಲ್ಲಿ ಏನೆಲ್ಲ ಆಯಿತು, ಸೀತಾಪಹರಣ, ಸುಗ್ರೀವನ ಭೇಟಿ, ಕಡೆಗೆ ಸೀತೆಯನ್ನು ಹುಡುಕುತ್ತಾ ಹುಡುಕುತ್ತಾ ಇವರು ಬಂದು ಈ ರೀತಿಯಾಗಿ ಆಂಜನೇಯ ಬಂದು ಅಶೋಕವನಕ್ಕೆ ಬರುವುದು, ಇಲ್ಲಿಯವರೆಗಿನ ಸಂಪೂರ್ಣ ರಾಮಕಥೆಯನ್ನು ಮರದಲ್ಲಿ ಕೂತ್ಕೊಂಡು ಆಂಜನೇಯ ಹಾಡ್ತಾನೆ. ಆಂಜನೇಯ ಬಹಳ ಸುಂದರವಾದಂತಹ ಗಾಯಕ ಅಂತೆ. ನಮಗೆ ಕೇವಲ ಆಂಜನೇಯನ ಗಾಯನದ ಬಗ್ಗೆ ಇಲ್ಲಿ ಮಾತ್ರ ಮಾಹಿತಿ ಲಭ್ಯವಾಗುವುದಲ್ಲ, ನಮಗೆ ಕನಕದಾಸರು ಕೂಡ ತಮ್ಮ ಒಂದು ಪದ್ಯದಲ್ಲಿ ಬರೀತಾರೆ. ಯಾವಾಗ ಕಾಳಿಂಗ ಮರ್ದನ ಆಗ್ತದೋ ಆವಾಗ ಬ್ರಹ್ಮದೇವರು ಮೃದಂಗವನ್ನು ಬಾರಿಸ್ತಾರಂತೆ, ಆಂಜನೇಯ ತಾನು ಹಾಡ್ತಾನೆ, ಶಿವದೇವರು ತಾಳವನ್ನು ಹಾಕ್ತಾರೆ ಅಂತ. ಸಂಗೀತ ತಿಳಿದಿದ್ದವನು ಆಂಜನೇಯ ಬಹಳ ಸುಶ್ರಾವ್ಯವಾಗಿ ತಾನು ರಾಮಕಥೆಯನ್ನು ಹಾಡುತ್ತಾನೆ. ಇಲ್ಲಿ ಕೇಳ್ತಾ ಇದ್ದಾಳೆ ಸೀತೆ, ಇದು ಎಲ್ಲಿ ಬಹಳ ಸಮಯದ ನಂತರ ಏನೋ ಒಂದು ಒಳ್ಳೆಯದು ನನಗೆ ಈ ಲಂಕೆಯಲ್ಲಿ ಕೇಳಲಿಕ್ಕೆ ಸಿಕ್ಕಿದೆ, ರಾಮಕಥೆ ಹೇಳ್ತಾ ಇದ್ದಾರೆ ಯಾರು? ಕೆಳಗೆ ನೋಡಿದರೆ ಎಲ್ಲ ರಾಕ್ಷಸರು ಮಲಗಿದ್ದಾರೆ. ಮೆಲ್ಲ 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 ಮೆಲ್ಲನೆ ಆಂಜನೇಯ ಕೆಳಗೆ ಇಳಿದ. ಕೆಳಗೆ ಇಳಿದಾಗ ಈಕೆ ಒಮ್ಮೆಗೆ ಭಯಪಟ್ಟು ಬಿಡ್ತಾಳೆ. ಒಂದು ಕಪಿ ಬಂದಿದೆ, ಇದೇನೋ ಕಾಮರೂಪಿ ರಾವಣ ಈ ಕಪಿಯ ರೂಪದಲ್ಲಿ ಬಂದದ್ದಿರ್ಬೋದು. ಆ ಪಕ್ಕ ಪಕ್ಕ ಹತ್ತಿರ ಹತ್ತಿರ ಹೋಗಬೇಕಾದ್ರೆ ಆಕೆ ಭಯಪಟ್ಟು ಬಿಡ್ತಾಳೆ. ಆದರೆ ಆಂಜನೇಯ ಹೇಳ್ತಾನೆ, ನಾನು ರಾಮದೂತ, ನಾನು ಆಂಜನೇಯ ಅಂತ ತನ್ನ ಪರಿಚಯವನ್ನು ಮಾಡಿಕೊಡ್ತಾನೆ ಸೀತಾಮಾತೆಗೆ, ನಾನು ರಾವಣ ಅಲ್ಲ ಅಂತ.
ಹಾಗಾದ್ರೆ ನೀನು ರಾಮನ ದೂತ, ರಾಮನಿಂದ ಕಳಿಸಲ್ಪಟ್ಟವನಾದ್ರೆ ರಾಮನ ಲಕ್ಷಣಗಳನ್ನು ಹೇಳು ಅಂತ. ಆವಾಗ ಸಂಪೂರ್ಣ ರಾಮನ ಶರೀರದ ಲಕ್ಷಣಗಳನ್ನು ಆಂಜನೇಯ ಹೇಳ್ತಾನೆ. ರಾಮ ಹೇಗಿದ್ದ ಅಂತ, ರಾಮನ ಅಡಿಯಿಂದ ಮುಡಿಯವರೆಗೆ ಅಂತ ಹೇಳಿದಾಗೆ ಸಂಪೂರ್ಣ ಶರೀರದಲ್ಲಿ ಯಾವ ಯಾವ ಲಕ್ಷಣಗಳಿತ್ತು, ರಾಮನ ಸೌಂದರ್ಯದ ಸಂಪೂರ್ಣ ವರ್ಣನೆ ರಾಮಭಕ್ತನಾದಂಥ ಆಂಜನೇಯನ ಬಾಯಿಯಿಂದ, ಮುಖದಿಂದ ನಾವು ಈ ಸುಂದರಕಾಂಡದಲ್ಲಿ ನೋಡಬಹುದು. ಅದಕ್ಕೆ ಸುಂದರೇ ಸುಂದರೋ ರಾಮಃ ಅಂತ ಆ ಬಾಲಕಾಂಡದ ಬಗ್ಗೆ, ಈ ಸುಂದರಕಾಂಡದ ಬಗ್ಗೆ ನಾವು ಕೇಳ್ತೇವೆ. ಈ ರೀತಿಯಾಗಿ ಸಂಪೂರ್ಣ ಶರೀರದ ಆ ಒಂದು ಅಂಗಾಂಗಗಳ ಅವಯವಗಳ ವರ್ಣನೆಯನ್ನು ಮಾಡುವಾಗ ಸೀತಾಮಾತೆಗೆ ಸ್ವಲ್ಪ ಸಮಾಧಾನವಾಗ್ತದೆ, ಇರಬಹುದೋ ಅಂತ ಭಾಸವಾಗ್ತದೆ. ಹತ್ತಿರ ಹೋಗ್ತಾನೆ ಹಾಗೂ ತಾನು ತಂದಂತಹ ಆ ಮುದ್ರೆ ಉಂಗುರ ಏನಿತ್ತು ರಾಮನದ್ದು ಅದನ್ನು ಸೀತಾಮಾತೆಗೆ ಕೊಡ್ತಾನೆ. ಸೀತೆ ಬಹಳ ನೊಂದುಕೊಳ್ತಾಳೆ, ಯಾಕಾಗಿ ಇಷ್ಟು ದಿನ ಬರಲಿಲ್ಲ ರಾಮ ಅಂತ, ರಾಮ ಹೇಗಿದ್ದಾನೆ, ಲಕ್ಷ್ಮಣ ಹೇಗಿದ್ದಾನೆ. ಆವಾಗ ಆಂಜನೇಯ ಹೇಳ್ತಾನೆ, ನಿಮ್ಮನ್ನು ಪ್ರೀತಿ ಮಾಡುವುದಿಲ್ಲ, ಈ ರೀತಿಯಾಗಿ ನೀವು ತಿಳ್ಕೊಳ್ಬೇಡಿ. ರಾಮ ಉಸಿರಾಡ್ತಾ ಇದ್ದಾನೆ, ಆದರೆ ಆ ಎಲ್ಲಿಯೂ ಕೂಡ ಒಂದು ಸ್ವಲ್ಪವೂ ಆತನಲ್ಲಿ ಚೈತನ್ಯ ಇಲ್ಲ. ಆಹಾರ ಸೇವಿಸ್ತಾನೆ, ಆದರೆ ಅದರ ರುಚಿಯನ್ನು ಗ್ರಹಿಸಿ ತಾನು ಹಣ್ಣುಗಳನ್ನು ತಿನ್ನುವುದಿಲ್ಲ. ಅನೇಕ ದೃಶ್ಯಗಳನ್ನು ನೋಡ್ತಾನೆ, ಆದರೆ ಅದನ್ನು ಯಾವುದನ್ನೂ ಕೂಡ ಮನಸಾರೆ ತಾನು ಅನುಭವಿಸುವುದಿಲ್ಲ. ಕಾಡಿನಲ್ಲಿ ಇಲ್ಲಿ ಬಂದು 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 ಕಿಷ್ಕಿಂದೆಗೆ ಬಂದಿದ್ದಾರೆ. ಕಿಷ್ಕಿಂದೆ ಬಹಳ ಸುಂದರವಾದಂತಹ ನಗರ, ಅಲ್ಲಿ ಅನೇಕ ನೋಡಲೇಬೇಕಾದಂತಹ ಅನೇಕ ಸ್ಥಳಗಳು, ಯಾವುದನ್ನೂ ಕೂಡ ಆತ ಸಂತೋಷದಿಂದ ನೋಡ್ತಾ ಇಲ್ಲ. ಸದಾ ಕಾಲ ನಿನ್ನನ್ನೇ ನೆನೆಸ್ತಾ ನೆನೆಸ್ತಾ ಕಣ್ಣ ನೀರು ಹಾಕ್ತಾ ಇದ್ದಾನಮ್ಮ ಅಂತ. ಯಾಕೆಂದ್ರೆ ಆಕೆ ಕೇಳ್ತಾಳೆ, ನನ್ನನ್ನು ಮರೆತು ಬಿಟ್ನಾ ಶ್ರೀರಾಮ ಅಂತ. ಅಲ್ಲದೆ ತಾನು ಒಂದು ಕಾಕಾಸುರನ ವೃತ್ತಾಂತವನ್ನು ಇಲ್ಲಿ ಸೀತಾಮಾತೆ ಹೇಳ್ತಾಳೆ, ಇದನ್ನು ನೀನು ಮರಳಿ ಹೋಗಿ ಆಂಜನೇಯನಲ್ಲಿ ಹೇಳು ಅಂತ. ಯಾಕಂದ್ರೆ ಇವನು ನೋಡಿದ್ದು ಇಲ್ಲಿ ಆಂಜನೇಯ ಸೀತೆಯನ್ನೇ ನೋಡಿ ಬಂದಿದ್ದಾನೆ ಅಂತ ಅಲ್ಲಿ ರಾಮನಿಗೂ ಗೊತ್ತಾಗ್ಬೇಕಲ್ವಾ, ಬೇರೆ ಯಾರನ್ನಾದ್ರೂ ನೋಡಿ ಬಂದಿದ್ರೆ ಅಂತ ತಾನು ತಿಳಿಯಬಾರ್ದು. ಅದಕ್ಕಾಗಿ ಸೀತಾಮಾತೆ ಆ ಕಾಕಾಸುರನ ವೃತ್ತಾಂತವನ್ನು ತಾನು ಹೇಳ್ತಾಳೆ ಆಂಜನೇಯನಿಗೆ. ಏನು ಅಂದ್ರೆ, ಹಿಂದೊಮ್ಮೆ ನಾನು ಹಾಗೂ ಶ್ರೀರಾಮಚಂದ್ರ ಸ್ವಾಮಿ ವನವಾಸದಲ್ಲಿದ್ದಾಗ ಒಂದು ಬಾರಿ ಶ್ರೀರಾಮಚಂದ್ರ ನನ್ನ ತೊಡೆಯ ಮೇಲೆ ಮಲಗಿದ್ದ. ಆವಾಗ ಆಕಾಶ ಮಾರ್ಗದಲ್ಲಿ ಇಂದ್ರನ ಮಗನಾದಂತಹ ಜಯಂತ ತಾನು ಹೋಗ್ತಾ ಇರ್ತಾನೆ. ಆ ಜಯಂತ ಸೀತೆಯನ್ನು ನೋಡಿ ಆಕೆಯ ಸೌಂದರ್ಯಕ್ಕೆ ತಾನು ಮರಳಾಗ್ತಾನೆ. ಹಾಗೆ ತಾನು ಒಂದು ಕಾಗೆಯ ರೂಪವನ್ನು ಧರಿಸಿ ಶ್ರೀರಾಮಚಂದ್ರ ಸ್ವಾಮಿ ಸೀತಾಮಾತೆಯ ತೊಡೆಯಲ್ಲಿ ಮಲಗಿದ್ದಾನೆ. ಹಾಗಿದ್ದಾಗ ಕಾಗೆಯ ರೂಪವನ್ನು ಧರಿಸಿ ಬಂದಂತ ಆ ಜಯಂತ ಸೀತಾಮಾತೆಯ ವಕ್ಷಸ್ಥಳಕ್ಕೆ ತಾನು ಚುಚ್ಚುತ್ತಾನೆ. ಹೀಗೆ ಪದೇ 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 ಹೀಗೆ ಮಾಡುವಾಗ ಎಷ್ಟು ಬಾರಿ ಓಡಿಸಿದ್ರೂ ಕೂಡ ಆತ ಮತ್ತೆ ಬಂದು ಬಂದು ತೊಂದರೆ ಕೊಡ್ತಾ ಇದ್ದಾನೆ. ಆವಾಗ ಈಕೆಯ ಆ ವಕ್ಷಸ್ಥಳದ ಭಾಗದಿಂದ ರಕ್ತದ ಧಾರೆ ಹರಿಯಲಾರಂಭಿಸುತ್ತದೆ. ಆ ಹರಿದಂತಹ ರಕ್ತಧಾರೆ ಹೋಗಿ ಭಗವಂತ ಮಲಗಿದ್ದಾನೇನು ಶ್ರೀರಾಮಚಂದ್ರ, ಆತನ ಕೆನ್ನೆಯನ್ನು ಸೋಕ್ತದೆ. ಆ ಸ್ಪರ್ಶಕ್ಕೆ ಶ್ರೀರಾಮಚಂದ್ರ ಸ್ವಾಮಿ ತಾನು ಎಚ್ಚೆತ್ತುಕೊಳ್ಳುತ್ತಾನೆ. ನೋಡಿದ್ರೆ ಕಾಕಾಸುರ ಓಡಿಸ್ತಾ ಇದ್ದಾಳೆ ಸೀತೆ, ಆದ್ರೆ ಮರಳಿ ಮರಳಿ ಬರ್ತಾ ಇದ್ದಾನೆ ಆಗ್ತಾ ಕಾಕಾಸುರ. ಇದರಿಂದ ಸಿಟ್ಟುಕೊಂಡಂತಹ ಭಗವಂತ ಏನು ಮಾಡ್ತಾನೆ, ಅಲ್ಲೇ ಇದ್ದಂತಹ ಒಂದು ದರ್ಭೆಯನ್ನು ತೆಗೆದು ಬ್ರಹ್ಮಾಸ್ತ್ರವನ್ನು ಅದರ ಮೇಲೆ ಅಭಿಮಂತ್ರಣ ಮಾಡಿ ಅದನ್ನು ಬ್ರಹ್ಮಾಸ್ತ್ರವನ್ನಾಗಿಸಿ ತಾನು ಬಿಟ್ಟು ಬಿಡ್ತಾನೆ ಆ ಕಾಕಾಸುರನ ಮೇಲೆ. ಕಾಕಾಸುರನನ್ನು ಅಟ್ಟಿಸಿಕೊಂಡು ಹೋಗ್ತಾ ಇದೆ ಈ ಬ್ರಹ್ಮಾಸ್ತ್ರ. ಕಾಕಾಸುರ ಹೋಗಿ ಎಲ್ಲ ಕಡೆಯಲ್ಲಿ ಎಲ್ಲ ದೇವತೆಗಳಲ್ಲಿ ಶರಣಾಗ್ತಾನೆ, ಇಂದ್ರನಿಗೂ ಹೋಗಿ. ಆದರೆ ಅದನ್ನು ಯಾರಿಂದಲೂ ಕೂಡ ಆ ಬ್ರಹ್ಮಾಸ್ತ್ರವನ್ನು ಉಪಶಮನ ಮಾಡಲಿಕ್ಕಾಗುವುದಿಲ್ಲ. ಯಾಕೆಂದರೆ ರಾಮಬಾಣ ಅದು, ಹಾಗೆ ಸುಮ್ಮನೆ ಗುರಿ ಮುಟ್ಟದೆ ಅದು ತಿರುಗಿ ಬರುವುದಿಲ್ಲ. ಮರಳಿ ಬಂದಂತಹ ಜಯಂತ ಶ್ರೀರಾಮಚಂದ್ರನಿಗೆ ಶರಣಾಗುತ್ತಾನೆ. ಹಾಗೂ ಈಗ ಬಾಣ ಬಿಟ್ಟಾಗಿದೆ, ಅದು ಎಲ್ಲಿಯಾದರೂ ಒಂದು ಕಡೆಗೆ ಹೋಗಿ ಗುರಿ ಮುಟ್ಲೇಬೇಕು, ನೀನೇ ಹೇಳು ಅಂತ ಹೇಳುವಾಗ ಆ ಜಯಂತ ಹೇಳ್ತಾನೆ, ಈ ನನ್ನ ಕೆಟ್ಟ ಕಣ್ಣಿನಿಂದಾಗಿ ನಾನು ಅವಳನ್ನು, ತಾಯಿಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಿಬಿಟ್ಟೆ, ನನ್ನ ಕಣ್ಣೇ ಹಾಳಾದದ್ದು, ಹಾಗಾಗಿ ನನ್ನ ಕಣ್ಣಿಗೆ ಬಂದು ಆ ಅಸ್ತ್ರ ತಾಗಲಿ ಅಂತ. ಈ ರೀತಿಯಾಗಿ ಕಾಗೆಯ ಆ ಒಂದು ಕಣ್ಣನ್ನು ರಾಮಬಾಣ ತಾನು ನಾಶಪಡಿಸ್ತದೆ. ಅಂದಿನಿಂದ ಕಾಗೆಗೆ ಒಕ್ಕಣ್ಣಾಯಿತು ಅಂತ ಹೇಳುವಂಥದ್ದು ಕೂಡ ರಾಮಾಯಣದ ಮುಖಾಂತರ ನಾವು ತಿಳಿದುಕೊಳ್ಳಬಹುದು. ಈ ರೀತಿಯಾಗಿ ನನ್ನನ್ನು ರಕ್ಷಿಸಿದಂತಹ ಆ ರಾಮಚಂದ್ರ ಇದುವರೆಗೆ ಯಾಕೆ ಬರಲಿಲ್ಲ ಅಂತ ಆ ಮುದ್ರೆ ಉಂಗುರವನ್ನು ಕೈಯಲ್ಲಿ ಹಿಡ್ಕೊಂಡು ಸೀತಾಮಾತೆ ವಿಲಾಪ ಮಾಡ್ತಾಳೆ. ಯಾಕಾಗಿ ಬರಲಿಲ್ಲ, ನನಗೆ ಒಂದು ಇಷ್ಟು ಚಿಕ್ಕ ನೋವಾದರೂ ಕೂಡ ಸಹಿಸ್ತಿರ್ಲಿಲ್ಲ, ಇವತ್ತು ಇಷ್ಟು ದಿನಗಳ ಕಾಲ ಇಲ್ಲಿ ಇದ್ದೇನೆ, ಈ ದುಷ್ಟನ ಜೊತೆಯಲ್ಲಿ ಇದ್ದೇನೆ, ನನಗೆ ಪ್ರತಿದಿನ ಬಂದು ಹೆದರಿಸ್ತಾನೆ, ಇದೆಲ್ಲ ಭಗವಂತನಿಗೆ ಗೊತ್ತಿಲ್ವಾ, ಯಾಕೆ ಬರಲಿಲ್ಲ ಅಂತ ತಾನು ಕಣ್ಣ ನೀರು ಹಾಕ್ತಾಳೆ. ಮುಂದೆ ಆಂಜನೇಯ ಅವಳನ್ನು ಯಾವ ರೀತಿ ಸಮಾಧಾನ ಮಾಡ್ತಾನೆ, ಆಂಜನೇಯನ ಮುಂದಿನ ನಡೆ ಏನು, ಇದೆಲ್ಲವನ್ನೂ ಕೂಡ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ. ಶುಭವಾಗಲಿ. ಶ್ರೀರಾಮಚಂದ್ರ ಅರ್ಪಣಮಸ್ತು.